ಸುತ್ತೆಲ್ಲ ಕೊಳ್ಳಿದ್ದ ಮಿತ್ರ ಬಾಂಧವರೆಲ್ಲ, ಸುತ್ತೆಲ್ಲ ಕೊಳ್ಳಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕಿದರು. ಇತ್ತರ ಕಸಕ್ಕಿಂತ ಕಡೆಯಾಯಿತೀ ದೇಹ, ಇತ್ತರ ಕಸಕ್ಕಿಂತ ಕಡೆಯಾಯಿತೀ ದೇಹ, ಹೊತ್ತು ಕೊಂಡೊಯ್ದು ಅಗ್ನಿಯೊಳು ಬಿಸುವರು. ಯಾರು ಸಂಗಡ ಬಾಹೋರಿಲ್ಲವರು, ಯಾರು ಸಂಗಡ ಬಾಹೋರಿಲ್ಲವರು. ಇಲ್ಲಿವರೆಗೆ ತಂದೆ ತಾಯಿ ಹೋದ್ರು, ಗುರುಗಳು ಹೋದ್ರು, ಬಂಧು ಬಾಂಧವರು ಹೋದ್ರು. ಎಲ್ಲದಕ್ಕೂ ಹೆಚ್ಚಾಗಿ ಜೀವಕ್ಕೆ ಜೀವನ್ನ ಕೊಡುವಂಥ, ಉಸಿರಿಗೆ ಉಸಿರನ್ನ ನೀಡುವಂಥ ಹೆಂಡತಿ, ಗಂಡ, ಮಕ್ಕಳು ಎಲ್ಲರೂ ಕೂಡ ಸುಳ್ಳಾದ್ರು. ಯಾರು ಕೂಡ ನಮ್ಮ ಜೊತೆಗೆ ಬರೋದಿಲ್ಲ ಅಂತ ಗೊತ್ತಾಯ್ತು. ಆದ್ರೆ ಇನ್ನೊಬ್ರು ಇದ್ದಾರೆ ನಮ್ಮ ಜೀವನದಲ್ಲಿ ಬರ್ತಕ್ಕಂಥವ್ರು, ವಿಶೇಷವಾಗಿರುವಂಥವ್ರು. ಎಲ್ರಿಗೂ ಕೂಡ ಒಬ್ಬೊಬ್ರು ಇರ್ತಾರಂತ. ಫ್ರೆಂಡ್ ಅಂತ ಕರಿತೇವೆ ನಾವು. Friend friend is a second wife ಅಂತ ಹೇಳ್ತೇವೆ ನಾವು. ಗೆಳೆಯ ಅಥವಾ ಗೆಳತಿ ಅವರು ಏನಾದ್ರೂ ಇದ್ರೆ ನಮ್ಮ ಜೀವನದಲ್ಲಿ ನಮ್ಮ ಎರಡನೇ ಹೆಂಡತಿ ಅಥವಾ ಗಂಡ ಅಂತ ಯಾಕಂತ ಕರಿತೀವಿ ಅಂತಂದ್ರೆ, ವಿಶೇಷವಾಗಿ ಕೆಲವೊಂದು ಗುಪ್ತವಾಗಿರ್ತಕ್ಕಂಥ ವಿಚಾರಗಳನ್ನ, ವಿಷಯಗಳನ್ನ ಹೆಂಡತಿ ಗಂಡಗೋ ಅಥವಾ ಗಂಡ ಹೆಂಡತಿಗೋ, ತಂದೆ ತಾಯಿಗೋ, ಮನೆಯಲ್ಲಿ ಯಾರಿಗೂ ಕೂಡ ಹೇಳದೇ ಇದ್ರು ಚಿಂತೆ ಇಲ್ಲ, ಆ ಗೆಳೆಯ ಅಥವಾ ಗೆಳತಿಗೆ ಹೇಳ್ತಾರಂತ. ಅದಕ್ಕಾಗಿ ಹೇಳೋದು friend is a second wife ಅಂತ. ಅಷ್ಟು ಪ್ರೀತಿಯನ್ನ ಕೊಟ್ಟಿರ್ತಕ್ಕಂಥ ಗೆಳೆಯ ಅಥವಾ ಗೆಳತಿ, ಜೀವಕ್ಕೆ ಜೀವ ಕೊಡುವಂತ ಗೆಳೆಯರು, ಯಾವಾಗಲೂ ಜೊತೆ ಜೊತೆಯಾಗಿ ಇರುವಂಥವರು.
ಅಂಥ ಅದ್ಭುತವಾಗಿರ್ತಕ್ಕಂಥ ಪ್ರೀತಿ, ಒಂದು ಮಮತೆ, ಮಮಕಾರನ್ನು ಹೊಂದಿರತಕ್ಕಂಥ, ಈ ಬಾಂಧವ್ಯವನ್ನು ಹೊಂದಿರತಕ್ಕಂಥ ಗೆಳೆಯ ಗೆಳತಿ ಅವರು ಕೂಡ ಯಾವ ರೀತಿ ಅಂತ ಕಿಶೆದೊಳಗಿತ್ತು ಅಂತಂದ್ರ ಬಾರೋ ಗೆಳೆಯ ಹೋಗೋಣ ಅಂತ, ಖಾಲಿ ಆದ್ಮೇಲೆ ನೀನ್ ಅಲ್ಲೇ ಕುಂಟ್ರು ನಾನು ಇಲ್ಲೇ ಇರ್ತೀನಿ ಅನ್ನುವಂಥದ್ದು. ಸುಮ್ಮ ಒಂದ್ ನೆನಪಾಗ್ತದೆ. ಏನು ಅಂತಂದ್ರ, ಒಬ್ಬ ಮೂರು ಜನ ಗೆಳೆಯರನ್ನು ಹೊಂದಿದ್ದ. ಒಬ್ಬನಿಗೆ ಮೂರು ಜನ ಗೆಳೆಯರು. ಯಾವ ರೀತಿ ಗೆಳೆಯರು ಅಂತಂದ್ರೆ ಬಹಳಷ್ಟು ಪ್ರೀತಿ, ಬಹಳಷ್ಟು ಆ ಒಬ್ರಿಗೊಬ್ರು ಬಿಟ್ಟು ಇರಲಾರದಂಥವರು. ಅಂಥ ಅದ್ಭುತವಾಗಿರ್ತಕ್ಕಂಥದ್ದು ಅವ್ರ ಬಾಂಧವ್ಯ, ಅಂತಹ ಗೆಳೆತನ. ಒಂದು ದಿನ ಈ ಗೆಳೆಯನಿಗೆ ಏನಾಗಿತ್ತು ಅಂತಂದ್ರೆ, ಯಾವುದೋ ಒಂದು ಕಷ್ಟದಲ್ಲಿ ಸಿಲುಕಿದ್ದ, ನೋವು ಬಂದಿತ್ತು, ಸಂಕಟ ಆಗಿತ್ತು. ಅವನಿಗೆ ಜೈಲಿಗೆ ಹಾಕ್ಬೇಕಂತ ಸಂದರ್ಭ ಬಂತು. ಆ ಸಂದರ್ಭದಲ್ಲಿ ಅವ ವಕೀಲ್ಗೆ ಹೋಗಿ ಭೇಟಿ ಆದ. ವಕೀಲಿಗೆ ಕೇಳಿದಾಗ ವಕೀಲರು ಹೇಳಿದ್ರಂತೆ, ಏನಿಲ್ಲಪ್ಪ, ನೀನ್ ಅಂತ ಅಪರಾಧಿ ಅಲ್ಲ, ನೀನ್ ಏನು ಅಂತ ತಪ್ಪು ಕೆಲಸನೇ ಮಾಡಿರುವಂತವಲ್ಲ, ನಿನಗೆ ಯಾರಾದ್ರೂ ಒಬ್ರು ಬಂದು ಸಾಕ್ಷಿ ಹೇಳಿ ನೀನು ನಿರಪರಾಧಿ ಅಂತ ಹೇಳಿದ್ರೆ ಸಾಕು, ಆ ಕೋರ್ಟಲ್ಲಿ ಬಂದು ನ್ಯಾಯಾಧೀಶರ ಮುಂದೆ ನಿನ್ನನ್ನ ಹೊರಗಡೆ ಬಿಟ್ಟು ಬಿಡ್ತಾರ. ಆಗ ಇವನಿಗೆ ಬಹಳಷ್ಟು ಖುಷಿ ಆಯ್ತಾ ವಕೀಲರ ಮಾತನ್ನ ಕೇಳಿ. ನನಗೆ ಮೂರು ಜನ ಜೀವಕ್ಕೆ ಜೀವ ಕೊಡು ಗೆಳೆಯರಿದ್ದಾರ. ಯಾವತ್ತು ನಮ್ಮ ಗೆಳೆತನ ಬಹಳಷ್ಟು ಅದ್ಭುತವಾಗಿರುವಂಥದ್ದು. ಯಾಕಂತಂದ್ರೆ one good friend is equivalent to hundred books ಅಂತ ಹೇಳ್ತೇವೆ ನಾವು. ಒಬ್ಬ ಗೆಳೆಯ ನೂರು ಪುಸ್ತಕಕ್ಕೆ ಸಮಾನ ಅಂತಕ್ಕಂಥ ಮಾತು. ಆದ ಕಾರಣ ನಾವು ನೆನಪಿಟ್ಕೊಳ್ಬೇಕು, ನಮಗೆ ಕಷ್ಟ ಕಾಲಕ್ಕೆ ನೆನಪಾಗೋದು ಯಾರು ಅಂತಂದ್ರೆ ಗೆಳೆಯ ಅಥವಾ ಗೆಳತಿ ಅಂತ. ಆಗ ಅವನಿಗೆ ನೆನಪಾಗಿದ್ದು ಅವನು ಮೂರು ಜನ ಗೆಳೆಯರು ನೆನಪಾಗ್ತಾರೆ. ಆಗ ಅವನು ಹೇಳ್ತಾನೆ ವಕೀಲರಿಗೆ, ಆಯ್ತು, ನಾನು ನಾಳಿನ ನಾಳೆನ ನನ್ನ ಗೆಳೆಯನಿಗೆ ಕರ್ಕೊಂಡು ಬಂದು ನಾನು ನಿರಪರಾಧಿ ಅಂತ ಹೇಳಿಸ್ತೇನೆ ಅಂತ ಹೇಳಿ ಓಡ್ ಓಡ್ತಾ ಮನೆಗೆ ಹೋಗ್ತಾನೆ. ಅವನಿಗೆ ಮೊದಲನೇ ಗೆಳೆಯ ನೆನಪಾಗ್ತಾನೆ. ಆ ಓಡೋಡ್ತಾ ಓಡೋಡ್ತಾ ಆ ಗೆಳೆಯನ ಮನೆಗೆ ಹೋಗ್ತಾನಂತೆ. ಗೆಳೆಯನ ಮನೆಗೆ ಹೋಗಿ ಗೆಳೆಯಗೆ ಹೇಳ್ತಾನಂತೆ, ಏನಿಲ್ಲ, ನನ್ನ ಮೇಲೆ ಸುಮ್ಮನೆ ಆರೋಪ ಮಾಡಿದಾರೆ, ಆಪಾದನೆ ಮಾಡಿರುವಂಥವ್ರು ನನ್ನನ್ನು ಅಪರಾಧಿ ಸ್ಥಾನಕ್ಕೆ ನಿಲ್ಲಿಸಿದಾರ, ಅದಕ್ಕಾಗಿ ನಾನು ಕೋರ್ಟಿಗೆ ಹೋಗ್ಬೇಕಾಗ್ಯದ, ನನ್ನನ್ನ ನಿರಪರಾಧಿ ಅಂತ ಹೇಳಬೇಕು ಅಂತಂದ್ರೆ ಒಬ್ಬ ಸಾಕ್ಷಿದಾರನ ಕರ್ಕೊಂಡು ಬಂದು ಹೇಳಿಸು ಅಂತ ಹೇಳಿದಾರ ವಕೀಲರು. ಅದಕ್ಕಾಗಿ ನನಗೊಂದು ಸಣ್ಣ ಉಪಕಾರ ಮಾಡು. ಆಗ ಆ ಜೀವಕ್ಕೆ ಜೀವ ಕೊಡು ಗೆಳೆಯ, ಕಿಶೆದಾಗ ರೊಕ್ಕ ಇರುವಂತ ಖರ್ಚು ಮಾಡಾಕಷ್ಟೇ ಇರುವಂತ ಗೆಳೆಯ ಅಂತ ಅನ್ಬೇಕು ನಾವೀಗ. ಆ ಗೆಳೆಯ ಹೇಳ್ತಾನೆ, ಏನಿಲ್ಲ, ನಾನು ನಿನಗೆ ಬೇಕಾದಷ್ಟು ಏನ್ ಬೇಕಾದ್ರೂ ಸಹಾಯ ಮಾಡ್ತೇನೆ, ಆದ್ರೆ ಈ ಕೋರ್ಟು ಕಚೇರಿ ಜೈಲು ಅಂತಕ್ಕಂಥದ್ದು ನನ್ನ ಮುಂದೆ ಹೇಳಲಿಕ್ಕೆ ಬರಬೇಡ, ನನಗದು ಹೇಳಿ ನಿನಗೆ ಜೊತೆ ಕೋರ್ಟಿಗೆ ಬರ್ಲಿಕ್ಕೆ ನನ್ನ ಕಡೆ ಆಗೋದಿಲ್ಲ. ಆಗ ಗೆಳೆಯನಿಗೆ ನೋವು ಆಗ್ತದೆ, ಕಣ್ಣೀರು ಬರ್ತದೆ, ದುಃಖ ಆಗ್ತದೆ. ನಾನು ನಿನ್ನ ನಂಬ್ಕೊಂಡು ಬಂದಿದ್ದೆ, ನನ್ನ ಗೆಳೆಯ ಜೀವಕ್ಕೆ ಜೀವ ಕೊಡು ಗೆಳೆಯ ಅಂತಂದೆ, ಆದ್ರೆ ನೀನು ಹೀಗೆ ಮಾಡ್ತೀಯ ಅಂತ ಗೊತ್ತಾಗ್ಲಿಲ್ಲ ಅಂತಂದಾಗ ನೋವಾಯ್ತು. ಇನ್ನೇನ್ ಮಾಡೋದು ಅಂತ ತಿಳ್ಕೊಂಡು ಎರಡನೇ ಗೆಳೆಯನ ನೆನಪಾಗ್ತದ ಅವನಿಗೆ. ಎರಡನೇ ಗೆಳೆಯನ ಹತ್ರ ಬರ್ತಾನಂತೆ ಓಡೋಡ್ತಾ. ಆ ಗೆಳೆಯನಿಗೂ ಕೂಡ ಇದೇ ಮಾತನ್ನ ಹೇಳ್ತಾನಂತೆ. ಆಗ ಆ ಗೆಳೆಯ ಹೇಳ್ತಾನಂತೆ, ಎರಡನೇ ಗೆಳೆಯ ಹೇಳ್ತಾನಂತೆ, ಹೌದು ನಿಜವಾಗ್ಲೂ ನಾನು ನಿನಗೆ ಜೀವಕ್ಕೆ ಜೀವ ಕೊಡು ಗೆಳೆಯ, ನಿನ್ನ ಕಷ್ಟದಲ್ಲಿ ನಾನು ಸಹಾಯ ಮಾಡುವಂತ ಗೆಳೆಯ, ಆದ್ರೆ ನಾನು ಒಂದು ಮಾತನ್ನು ಹೇಳ್ತೇನೆ, ತಪ್ಪು ತಿಳ್ಕೊಳ್ಬೇಡ. ನಾನು ಕೋರ್ಟ್ ಮೆಟ್ಟಿಲು ತನಕ ಬರ್ತೇನೆ, ಆದ್ರೆ ಕೋರ್ಟ್ ಮೆಟ್ಟಿಲು ಹತ್ತಿ ಒಳಗಡೆ ಬಂದು ಹೇಳೋದಿಲ್ಲ. ಅದಕ್ಕೆ ಅವ ಹೇಳ್ತಾನಂತೆ, ನಾನು ಒಳಗಡೆ ಹೋಗಿ ಕೋರ್ಟ್ ಕಟಕಟೆ ಒಳಗಡೆ ನಿಂತು ನಾನು ನ್ಯಾಯಾಧೀಶರ ಮುಂದೆ ಹೇಳಬೇಕು, ಹೊರಗಡೆ ಅಲ್ಲ, ಅದಕ್ಕೆ ದಯವಿಟ್ಟು ನನಗಾಗಿ ಒಳಗಡೆ ಬಂದು ಹೇಳು. ಆಗ ಆ ಗೆಳೆಯ ಹೇಳ್ತಾನೆ, ಒಳಗಡೆ ಬರುವುದಿಲ್ಲ. ಆಗ ಕಣ್ಣೀರು ಹಾಕ್ತಾ ಇನ್ನು ಉಳಿದಿರ್ತಕ್ಕಂಥ ಒಬ್ಬ ಒಬ್ಬ ಗೆಳೆಯ, ಆ ಒಬ್ಬೇ ಒಬ್ಬ ಗೆಳೆಯನ ಹತ್ರ ಹೋಗಿ ಕೇಳಿದ್ರೆ ಆಯ್ತು, ನೋಡು ಏನಾದ್ರೂ ಪರಿಹಾರ ಆಗಬಹುದೇನೋ ಅಂತೇಳಿ ಓಡೋಡ್ತಾ ಓಡೋಡ್ತಾ ಮೂರನೇ ಗೆಳೆಯನ ಹತ್ರ ಬರ್ತಾನಂತೆ. ಆ ಗೆಳೆಯನಿಗೆ ಬಂದು ಕಾಲು ಹಿಡ್ಕೊಂಡು ಗೊಳೋ ಅಂತ ಅಳ್ಳಿಕ್ ಶುರು ಮಾಡ್ತಾನೆ. ಕಾಲು ಹಿಡ್ಕೊಂಡು ಅಳ್ಳಿಕ್ ಶುರು ಮಾಡಿದ ಕೂಡಲೇ ಆ ಗೆಳೆಯ ಕೇಳ್ತಾನಂತೆ, ಯಾಕಪ್ಪ ಏನಾಯ್ತು, ನೀನ್ ಈ ರೀತಿ ಹೇಳ್ತಾ ಇದ್ದೀಯಲ್ಲ, ಏನಾಗಿದೆ ಅಂತ ಕೇಳಿದಾಗ, ಹೀಗೆ ನನಗೊಂದು ಆರೋಪ ಮಾಡಿದಾರ, ನಾನು ಆ ತಪ್ಪನ್ನ ಮಾಡಿಲ್ಲ, ಆದ್ರೂ ಕೂಡ ನನಗೆ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿದಾರ. ಅದಕ್ಕೆ ನನಗೆ ವಕೀಲರು ಹೇಳಿರುವಂಥದ್ದು ಕೋರ್ಟ್ನಲ್ಲಿ ಬಂದು ಈ ರೀತಿ ನೀನು ನಿರಪರಾಧಿ ಅಂತ ಸಾಕ್ಷಿ ಹೇಳಿದ್ರೆ ಸಾಕು, ನನ್ನನ್ನು ಅದರಿಂದ ಮುಕ್ತಗೊಳಿಸ್ತಾರೆ ಅಂತ. ಹಾಗಾದ್ರೆ ಆಯಿತು ಅಂತಾನಂತ ಮೂರನೆಯ ಗೆಳೆಯ, ನಾನು ಬರೇ ತಿಂದು ಉಂಡು ಹೋಗುವ ಅಲ್ಲ, ನಾನು ಬರೀ ನಿನಗೆ ಖರ್ಚು ಮಾಡ್ಲಿಕ್ಕೆ ಬಂದ ಗೆಳೆಯ ಅಲ್ಲ, ಯಾವಾಗಲೂ ಕಷ್ಟದಲ್ಲಿ ನಿನ್ನ ಗೆಳೆತನಕ್ಕೆ ನಾನು ಗೌರವ ಕೊಟ್ಟವ, ನಾನು ನಿನ್ನ ಜೊತೆ ಬರ್ತೇನೆ, ನೀನು ಎಲ್ಲಿಗೆ ಬಾ ಅಂತ ಅಲ್ಲಿಗೆ ಬರ್ತೇನೆ, ನಿನ್ನ ಜೊತೆ ಬಂದು ನಿನ್ನ ಪರವಾಗಿ ಸಾಕ್ಷಿಯನ್ನ ಹೇಳಿ ನಿನ್ನನ್ನ ಅದರಿಂದ ಮುಕ್ತಗೊಳಿಸ್ತೇನೆ ಅಂತ ಹೇಳಿ ವಕೀಲರ ಜೊತೆ ಕೂಡಿ ಕೋರ್ಟಲ್ಲಿ ಹೋಗಿ ನ್ಯಾಯಾಧೀಶರ ಮುಂದೆ ಕಟಕಟೆಯಲ್ಲಿ ನಿಂತು ಅವನ ಪರವಾಗಿ ಸಾಕ್ಷಿಯನ್ನ ಹೇಳಿ ಅವನನ್ನು ಹೊರಗಡೆ ಕರ್ಕೊಂಡು ಬರ್ತಾನಲ್ಲ, ಅದು ನಿಜವಾದ ಗೆಳೆಯ, ಅವ ನಿಜವಾದ ಗೆಳೆಯ. ಅದಕ್ಕಾಗಿ ಹೇಳ್ತಾರವರು, ಎಲ್ಲಾ ಕಷ್ಟಗಳನ್ನ ಯಾರ ಮುಂದೆ ತೋಡ್ಕೊಳ್ತೇವೆ, ದುಃಖ ನೋವು.
ಒಳ್ಳೆಯದಿರ್ಲಿ ಕೆಟ್ಟದ್ದೇ ಇರ್ಲಿ ಏನೇ ಇರ್ಲಿ ಎಲ್ಲವನ್ನ ಯಾರ ಮುಂದೆ ತೋಡ್ಕೊಳ್ತೀವಿ ಅಂತಂದ್ರೆ ಗೆಳೆಯ ಗೆಳತಿಯರ ಮುಂದೆ ಹೇಳ್ಕೊಳ್ತೇವಲ್ಲ, ಅಂಥ ಗೆಳೆಯ ಗೆಳತಿಯರು, ಅಂತಹ ಜೀವಕ್ಕೆ ಜೀವ ಕೊಡು ಗೆಳೆಯ, ಉಸಿರಿಗೆ ಉಸಿರಾಗಿ ನಿಲ್ಲುವ ಗೆಳೆಯ, ಅಂತಹ ಬಾಂಧವ್ಯವನ್ನು ಹೊಂದಿರತಕ್ಕಂಥ ಗೆಳೆಯ ಅವರು ಕೂಡ ನಾವು ಹೋದಾಗ ಕೊನೆ ಕ್ಷಣದೊಳಗ ನಾವು ಓದಿವಿ ಅಂತಂದ್ರೆ ಉಸಿರು ನಿಂತ ಆ ಕ್ಷಣದೊಳಗ ಅವರು ಕೂಡ ಬಂದು ಏನ್ ಮಾಡ್ತಾರ ಅಂತಂದ್ರ ನಮ್ಮ ಸುತ್ತಲೂ ಕೂಡಿರ್ತಾರ, ಕಣ್ಣೀರ್ ಹಾಕ್ತಾರ. ಅವರು ಕೂಡ ಏನ್ ಮಾಡ್ತಾರ, ನನ್ನ ಗೆಳೆಯ ಬಹಳ ಒಳ್ಳೆವ ಇದ್ದ, ನನಗೆ ಸಾಕಷ್ಟು ಸಹಾಯ ಮಾಡಿದ, ನನಗೆ ಏನೇನೋ ಎಲ್ಲ ಕಷ್ಟ ಕಾಲದೊಳಗ ನನಗೆ ಯಾವಾಗಲೂ ಬೆನ್ನೆಲುಬಾಗಿ ನಿಂತ ಅಂತ ಹೇಳಿ ಕಣ್ಣೀರ್ ಹಾಕ್ತಾರ, ಗೋಗರಿತಾರ, ಸುತ್ತಲೂ ಕುಳಿತುಕೊಂಡು ಎಲ್ಲರೂ ದುಃಖ ಪಡ್ತಾರ, ಸಂಕಟ ಮಾಡ್ಕೊಳ್ತಾರ. ಎಷ್ಟೋ ಕಣ್ಣೀರ್ ಹಾಕಿ ಎಷ್ಟೋ ಬಡ್ಕೊಂಡು ಹತ್ರು ಕೂಡ ಅವರು ಕೂಡ ಏನಂತಾರಂದ್ರ, ಸಮಯ ಹೊಂಟದ, ಸಮಯ ಸಾಗಾಕತ್ತದ, ಸಾಕಿನ್ನ ಹೊರಗ್ ಹಾಕ್ರಿ ಅಂತಾರಂತ. ಅವರು ಕೂಡ ಹೊರಗ್ ಹಾಕ್ರಿ, ಸಮಯ ಆಗ್ಯದ ಅಂತ. ಅದಕ್ಕ ಈ ದೇಹ ಇದ್ರ ಒಳಗ ಉಸಿರು ಅದಲ್ಲ, ಈ ಉಸಿರು ಇರೋ ತನಕ ಬಹಳ ಚಂದ ಅದ ಇದೆಲ್ಲ, ನಂದು ನನ್ನವರು ನಮ್ಮವರು ಅನ್ನುವಂಥದ್ದು. ಈ ಉಸಿರು ನಿಂತ ಕ್ಷಣಕ್ಕ ಯಾರೂ ಇಲ್ಲ, ಯಾರೂ ನಮ್ಮ ಜೊತೆ ಬರುವುದಿಲ್ಲ. ಈ ದೇಹ ಏನಾಗಿ ಬಿಡ್ತದಂದ್ರ ತನ್ನೆಲ್ಲ ಕಳ್ಕೊಂಡು ಬಿಡ್ತದ. ಹಿತ್ತಲದೊಳಗ ಬೆಳೆದಿರ್ತಕ್ಕಂಥ ಕಸದಕ್ಕಿಂತ ಕಡಿಯಾಗಿ ಬಿಡ್ತದಂತ ಈ ಜನ್ಮ, ಆ ಕಸದಕ್ಕಿಂತ ಕಡಿಯಾಗಿ ಬಿಡ್ತದಂತ ಜನ್ಮ. ಅದಕ್ಕಾಗಿ ಹೇಳ್ತಾರ ಅವರು, ಹಿತ್ತಲ ಕಸಕ್ಕಿಂತ ಕಡಿಯಾಯಿತು ಈ ಜೀವ, ಹೋಗ್ಬಿಡ್ತು ಎಲ್ಲ, ಅದಕ್ಕಿಂತ ನಶ್ವರಾದ ಏನು ಕೂಡ ಇದರಿಂದ ಉಪಯೋಗ ಇಲ್ಲ. ಹೊತ್ತುಕೊಂಡು ಹೋಗಿ ಅದನ್ನ ಬೆಂಕಿ ಹಚ್ಚಿ ಬರ್ರಿ ಅಂತಾರ, ಬೆಂಕಿ ಒಳಗ ಅಗ್ನಿ ಒಳಗ ಇಟ್ಟು ಬರ್ರಿ ಅಂತಾರಲ್ಲ. ಹಾಗಾದ್ರೆ ನಮ್ಮ ಜೊತೆ ಯಾರು ಬರ್ತಾರ ಅಂತ, ನಮ್ ಜೊತೆ ಯಾರು ಬರ್ತಾರ ಅಂತ ಯಾರು ಕೂಡ ಇಲ್ಲ, ಯಾರು ಕೂಡ ಬರೋದಿಲ್ಲ. ನಾವು ತಿಳ್ಕೊಂಡಿದ್ವಿ ಇಲ್ಲಿ ತನಕ ಹೆತ್ತ ತಂದೆ ತಾಯಿ ಸುಳ್ಳಾದ್ರು, ಗುರುಗಳು ಸುಳ್ಳಾದ್ರು, ಬಂಧು ಬಾಂಧವರು ಸುಳ್ಳಾಗಿದ್ರು, ಜೊತೆಗೆ ಮಡದಿ ಮಕ್ಕಳು ಕೂಡ ಸುಳ್ಳಾಗಿದ್ರು. ಆದ್ರೆ ಒಂದು ತಿಳ್ಕೊಂಡಿದ್ವಿ, ಬಹುಶಃ ಏನಾದ್ರೂ ಗೆಳೆಯರು ಏನಾದ್ರೂ ಬರಬಹುದೇನೋ ಅಂತ ತಿಳ್ಕೊಂಡಿದ್ದೆವು. ಯಾಕಂದ್ರೆ ಬಹಳ ಆತ್ಮೀಯತೆಯನ್ನ ಹೊಂದಿರತಕ್ಕಂಥ ಗೆಳೆಯರು ಎಲ್ಲಾ ಕಷ್ಟ ಕಾಲಕ್ಕ ಅವರೇ ನಮ್ಮ ಎಲ್ಲಾ ಒಡನಾಡಿಗಳಂತ ತಿಳ್ಕೊಂಡಿದ್ವಿ, ಅವರು ಬರ್ತಾರಂತ ತಿಳ್ಕೊಂಡಿದ್ವಿ. ಅವರು ಕೂಡ ಏನಾದ್ರೂ ಈಗ ಸುಳ್ಳಾದ್ರು, ಅವರು ಕೂಡ ಸುಳ್ಳಾದ್ರಂದ್ರ ಅವರು ಕೂಡ ನಮ್ಮ ಜೊತೆ ಬರುವುದಿಲ್ಲ ಅಂತಂದ್ರ ಹಾಗಾದ್ರೆ ನಮ್ಮ ಜೊತೆ ಯಾರು ಬರ್ತಾರ ಅನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಹುಟ್ಟುಕೊಳ್ತೀಗ. ನಮ್ಮ ಜೊತೆ ಯಾರು ಬರ್ತಾರ, ನಮ್ಮ ಸಂಗಡ ಯಾರು ಬರ್ತಾರ ಅಂತ. ಅದಕ್ಕ ಮುಂದಿನ ಚರಣದೊಳಗ ನೋಡೋಣ ಅಂತ ಯಾರು ಬರ್ತಾರ. ಹರಣ ಹಿಂಗ ಮುನ್ನ ಹರಿಯ ಸೇವೆಯ ಮಾಡಿ, ಹರಣ ನಿಂಗದ ಮುನ್ನ ಹರಿಯ ಸೇವೆಯ ಮಾಡಿ, ಪರಗತಿಗೆ ಸಾಧನವ ಮಾಡಿ. ಕರುಣಾನಿಧಿಗಾಗಿಯೇ ಆದಿಕೇಶವರಾಯನ ಕರುಣಾನಿಧಿಗಾಗಿಯೇ ಆದಿಕೇಶವರಾಯನ ಚರಣವನ್ನು ನೆನೆ ನೆನೆದು ಸುಖಿಯಾಗು ಮರುಳೇ. ಯಾರು ಸಂಗಡ ಬಾಹೋರಿಲ್ಲ, ಯಾರು ಸಂಗಡ ಬಾಹೋರಿಲ್ಲ. ಸ್ವಲ್ಪ ನಾವು ಅರ್ಥ ಮಾಡ್ಕೊಳ್ಬೇಕು. ಹುಟ್ಟಿದ್ದು ಒಲೆ ಮನೆ, ಬಿಟ್ಟು ಹೊಂಟೆ ಕಾಯಿ ಮನೆ, ಎಷ್ಟಿದ್ದರೇನೋ ಖಾಲಿ ಮನೆ ಅಂತ. ಎಲ್ಲ ಖಾಲಿ ಮನೆ ಅದ, ಎಲ್ಲವೂ ಕೂಡ ಇಲ್ಲೇ ಬಿಟ್ಟು ಹೋಗೋದದ, ಎಲ್ಲರನ್ನೂ ಕೂಡ ಇಲ್ಲೇ ಬಿಟ್ಟು ಹೋಗೋದದ. ಯಾರು ಕೂಡ ನಮ್ಮ ಜೊತೆ ಬರುವುದಿಲ್ಲ. ನಮ್ಮ ಜೊತೆ ಬರುವುದು ಒಂದೇ ಒಂದು ಅಂತ. ಅದು ಯಾವುದು ಅಂತಂದ್ರ ಪರಮಾತ್ಮನ ಸೇವೆ, ಹರಿಯ ಸೇವೆ ಅಂತ. ಭಗವಂತನ ಸೇವೆ ಮಾಡಿದಾಗ ಅವನನ್ನ ಮಾತ್ರ ನಾವು ಭಕ್ತಿಯಿಂದ ಪೂಜಿಸಲ್ಪಟ್ಟಾಗ ಅವ ಯಾವತ್ತೂ ನಂಬಿದವರನ್ನ ಕೈ ಬಿಟ್ಟಿಲ್ಲ ಅಂತ. ನಂಬಿದವರನ್ನ ಪರಮಾತ್ಮ ಯಾವತ್ತೂ ಕೈ ಬಿಟ್ಟಿಲ್ಲ ಅಂತ, ಯಾವತ್ತಿಗೂ ಕೈ ಬಿಡುವುದಿಲ್ಲ. ಅದಕ್ಕೆ ನಾವು ಇರುವಷ್ಟು ದಿನ ಸಾಕಷ್ಟು ನೋವು ಸಂಕಟಗಳನ್ನ ಅನುಭವಿಸಿದ್ರು ಕೂಡ, ಎಲ್ಲರೂ ಸುಳ್ಳು ಅನ್ನುವಂಥದ್ದನ್ನು ತಿಳಿದುಕೊಂಡ್ರು ಕೂಡ ನಾವು ಮತ್ತೂ ಬಡದಾಡ್ತೀವಿ, ಮತ್ತೂ ಬಡದಾಡ್ತೀವಿ. ಅದು ನಂದು ನಂದು ಅಂತೀವಿ, ಅದು ನಮ್ಮದು ನಮ್ಮದು ಅಂತೀವಿ. ಯಾರು ಹೊಲ ಯಾರ ಮನೆ, ಎಷ್ಟು ಗಳಿಸಿಟ್ರೆ ಏನದ, ಎಲ್ಲ ಇಲ್ಲಿ ಬಿಟ್ಟು ಹೋಗೋದದ. ಮತ್ತು ಕೊನೆಗೆ ನಾವು ತಿನ್ನೋದು ಅದನ್ನ ಅಂತ ನುಚ್ಚ ತಿಂತೀವಿ, ಏನು ಕೂಡ ಇಲ್ಲ, ಎಲ್ಲವೂ ಕೂಡ ಖಾಲಿ ಅದ. ಅದಕ್ಕ ನಮಗೇನಾದ್ರೂ ಒಂದು ಮುಕ್ತಿ ಸಿಗ್ಬೇಕಾಗಿತ್ತು, ಜೀವನ್ ಮುಕ್ತಿ ಸಿಗ್ಬೇಕಾಗಿತ್ತು ಅಂತಂದ್ರ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ಯದ, ಪರಮಾತ್ಮನ ಸೇವೆಯನ್ನ ಮಾಡಬೇಕು, ಪರಮಾತ್ಮನನ್ನ ಆರಾಧನೆ ಮಾಡಬೇಕು ಅಂತ. ಅದಕ್ಕೆ ಡಿ ವಿ ಜಿ ಅವರು ಒಂದು ಮಾತನ್ನ ಹೇಳ್ತಾರ, ಮರಣದಿ ಮುಂದೇನು ಅಂತ. ಮರಣದಿ ಮುಂದೇನು, ಭೂತವೋ ಪ್ರೇತವೋ ಅದೇನು, ಭೂತವೋ.
ಪ್ರೇತವೋ ಅದೇನು, ಮರಳಿ ಬಂದವರಿಲ್ಲ, ವರದಿ ತಂದವರಿಲ್ಲ. ಯಾರೇ ಹೋದವ್ರು ಹೊಳ್ಳಿ ಬಂದಾರೇನು? ಅಲ್ಲಿ ಸ್ವರ್ಗದ ನಾನು ಸ್ವರ್ಗಕ್ಕೆ ಹೋಗಿನಿ, ಅಲ್ಲಿ ನರಕದ ನಾನು ನರಕಕ್ಕೆ ಹೋಗಿನಿ ಅಂತ ಯಾರೇ ಬಂದು ಹೇಳಿದಾರ? ಯಾರು ಏನಾರೇ ತಂದು ಕೊಟ್ಟಾರೇನು? ಇವತ್ತು ಇವತ್ತು ಮಾಡಿದ್ದು ನಾವು ನಾಳೆ ವರದಿ ಹಾಕ್ಬೋದು, ಆದ್ರೆ ಅವ್ರು ಏನಾರ ನಮಗೆ ವರದಿ ಕೊಟ್ಟಾರೇನು, ಬಂದಾರೇನು, ಬರೆದು ಕೊಟ್ಟಾರೇನು? ಇಲ್ಲ. ಎಲ್ಲವೂ ಖಾಲಿ ಅದ ಅಂತ ತಿಳ್ಕೊಂಡ ಮೇಲೆ ಇದು ನೀರ ಮೇಲಿನ ಗುರುಳಿದ್ದಂಗ. ಈ ಜೀವನ, ಈ ಬದುಕು ಅನ್ನೋದು ಏನದ ಅಂತಂದ್ರ ನೀರ ಮೇಲಿನ ಗುಳ್ಳೆ ಇದ್ದಂಗ ಅಂತ. ಇದು ಯಾವ ಕ್ಷಣಕ್ಕೆ ಒಡೆದು ಹೋಗ್ತದ ಗೊತ್ತಿಲ್ಲ, ಎಲ್ಲಿ ನಿಲ್ತದ ಗೊತ್ತಿಲ್ಲ. ಈ ಸಂಸಾರದ ಆಟ ಎಲ್ಲವೂ ಕೂಡ ಖಾಲಿ ಅದ, ಎಲ್ಲವೂ ಕೂಡ ಸುಳ್ಳದ. ಇದು ಮಾಯಾ ಪ್ರಪಂಚದ. ಇದು ಸಂಸಾರವೆಂಬುದೊಂದು ಗಾಳಿಯ ಸುಳಲು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ಅದನ್ನೆಚ್ಚಿ ಕೆಡಬೇಡ, ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ ಅಂತ ಬಸವಣ್ಣನವರು ಯಾವ ರೀತಿ ಹೇಳ್ಯಾರಲ್ಲ, ಈ ಮಾಯಾ ಪ್ರಪಂಚ ಇದು ಕಣ್ಣಿಗೆ ಏನಾಗ್ಯದ ಅಂದ್ರೆ ಬರೀ ಹೊದಿಕೆ ಅದ, ಬರೀ ತೋರಿಕೆ ಅದ, ಇದು ಎಲ್ಲವೂ ಕೂಡ ಖಾಲಿ ಅದ, ಬಿಗ್ ಜೀರೋ ಅಂತ ತಿಳ್ಕೊಳ್ಬೇಕು ನಾವು. ಬದುಕು ಅನ್ನೋದು ಸುಖ ಸಂತೋಷ ಎಲ್ಲದ ಅಂತಂದ್ರ ಸಣ್ಣ ಗುಡಿಸಲೇ ಇರ್ಲಿ, ಪುಟ್ಟ ಗುಡಿಸಲೇ ಇದ್ದರೂ ಕೂಡ ಅಲ್ಲಿ ಪರಮಾತ್ಮನನ್ನ ನೆನಿತಾ ಭಕ್ತಿಯಿಂದ ಪೂಜೆ ಮಾಡ್ತಾ, ತಂದೆ ತಾಯಿಗಳೇ ದೇವರು, ಇಲ್ಲಿ ಇರ್ತಕ್ಕಂಥದ್ದು ಎಲ್ಲವೂ ಕೂಡ ಆ ಪರಮಾತ್ಮ ಕೊಟ್ಟಿರುವಂಥದ್ದು, ಆ ಭಗಮ ಭಗವಂತನ ಆಶೀರ್ವಾದ, ಆ ಭಗವಂತನ ಒಂದು ಸ್ಮರಣೆ ಮಾಡಿದಾಗ ನಮಗೆಲ್ಲ ಒಂದು ತುತ್ತು ಅನ್ನ ಸಿಗುತ್ತದೆ ಅನ್ನುವಂಥದ್ದನ್ನ ನಾವು ನೆನಪಿಟ್ಟುಕೊಳ್ಬೇಕು. ಅದನ್ನ ಒಂದು ಸಾಧನವನ್ನಾಗಿ ಮಾಡಿಕೊಳ್ಬೇಕು. ಆ ಒಂದಿಷ್ಟು ಮುಂಜಾನಿಂದ ಸಂಜೆ ತನಕ ನಾವು ದುಡಿತೇವೆ, ಆದ್ರೆ ಒಂದು ಐದು ನಿಮಿಷನಾದ್ರೂ ಒಂದು ಹತ್ತು ನಿಮಿಷನಾದ್ರೂ ಪರಮಾತ್ಮನಿಗಾಗಿ ಮೀಸಲಿಡಿ ಅಂತ, ಪರಮಾತ್ಮನಿಗಾಗಿ ಮೀಸಲಿಡಿ. ಅವನಿಗಾಗಿ ನಾವು ಒಂದು ಐದು ನಿಮಿಷನಾದ್ರೂ ಕಾಲ ಕಳೆದ್ರೆ, ಅವನನ್ನ ಆರಾಧನೆ ಮಾಡಿದ್ರೆ, ಅವನಿಗಾಗಿ ಭಕ್ತಿ ಮಾಡಿದ್ರೆ ನಂಬಿದ ಭಗವಂತ ಯಾವತ್ತಿಗೂ ನಮ್ಗೆ ಕೈ ಬಿಡೋದಿಲ್ಲ. ಅವನು ಯಾವತ್ತು ನಮ್ಮನ್ನ ಕೈ ಹಿಡಿದು ಎತ್ತಿ ತೋರಿಸೇ ತೋರಿಸ್ತಾನೆ ಅನ್ನುವುದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಆದ ಕಾರಣ ಆ ಭಗವಂತನ ಸೇವೆ ಮಾಡುವುದನ್ನ ನೆನಪಿನಲ್ಲಿ ಇಟ್ಟುಕೊಂಡು ಅವರು ಹೇಳ್ತಾರೆ ಕನಕದಾಸರು, ಆ ಕಾಗಿನೆಲೆ ಆದಿಕೇಶವರಾಯನನ್ನ ನೆನಿಬೇಕು, ಅವನ ಪಾದ ಸೇವೆಯನ್ನ ಮಾಡಬೇಕು. ಹುಚ್ಚು ಮನುಷ್ಯನೇ ಮರುಳೆ, ನಿನಗೆ ಯಾವಾಗ ತಿಳಿತದ ಅಂತ, ಇನ್ನು ಯಾವಾಗ ತಿಳಿತದ ಒಂಟಿ? ಇವತ್ತು ಒಂದು ಕಾಲು ಒಳಗದ, ಒಂದು ಕಾಲು ಹೊರಗದ, ಇನ್ನೂ ನಿನಗೆ ತಿಳಿಲಿಲ್ಲ ಅಂದ್ರೆ ಹೆಂಗಂತ ಅರ್ಥ ಮಾಡ್ಕೋ. ಇಷ್ಟು ದಿನ ನೀ ಈ ಭೂಮಿ ಮೇಲೆ ಹುಟ್ಟಿ ಬಂದು ಬದುಕು ಸಾಗ್ಸಾಕತಿಯಲ್ಲ, ತಿಳ್ಕೊ, ಈಗಾದ್ರೂ ತಿಳ್ಕೊ. ಎಲ್ಲಾರು ಸುಳ್ಳದಾರ, ಎಲ್ಲಾ ಖಾಲಿ ಅದ, ಎಲ್ಲಾರನು ಇಲ್ಲೇ ಬಿಟ್ಟು ಹೋಗ್ಬೇಕಾಗ್ಯದ, ಎಲ್ಲಾರು ಇಲ್ಲೇ ಬಿಟ್ಟು ಹೋಗ್ಬೇಕಾಗ್ಯದ, ಎಲ್ಲವೂ ಖಾಲಿ ಅದ ಅಂತ ತಿಳ್ಕೊಂಡ ಮೇಲೆ ಇನ್ನು ನಂದು ನಂದು ಅಂತ ಬಡದಾಡ್ಬೇಡ.
ಎಲ್ಲ ಮುಗ್ದದ. ಅದಕ್ಕೆ ನೀನು ಎಲ್ಲವೂ ಶೂನ್ಯ ಅಂತ ಅರ್ಥೈಸಿಕೊಂಡ ಮೇಲೆ ಬದುಕಿನುದ್ದಕ್ಕೂ ನಿನ್ನ ಜೊತೆ ಯಾವ್ದು ಬರ್ತದ? ನಾರಾಯಣ ನಾಮ, ಪರಮಾತ್ಮನ ಹೆಸರು. ಅವನ ಜೊತೆ ನಾವು ಹೋಗಬೇಕಾಗ್ಯದ, ಅವನನ್ನು ನೆನೆಸಬೇಕಾಗ್ಯದ, ಅವನ ಸೇವೆ ಮಾಡಬೇಕಾಗ್ಯದ. ಅದಕ್ಕೆ ನಾವೆಲ್ಲರೂ ಸೇರಿಕೊಂಡು ಪರಮಾತ್ಮನ ಸೇವೆ ಮಾಡಿ ಮುಕ್ತಿಯನ್ನ ಪಡೆದುಕೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ನಮ್ಮ ಜೊತೆ ಯಾರೂ ಬರುವುದಿಲ್ಲ ಅನ್ನೋದನ್ನ ಸ್ಪಷ್ಟವಾಗಿ ನಾವೆಲ್ಲ ತಿಳ್ಕೊಂಡಾಗ ಮಾತ್ರ ನಮ್ಮ ಬದುಕು ಬಂಗಾರ ಆಗ್ತದ ಅನ್ನುವಂಥ ಮಾತನ್ನ ಹೇಳ್ತಾ, ಕೊನೆಯದಾಗಿ ಯಾರೂ ಸಂಗಡ ಬಾಹುವುದಿಲ್ಲ.